ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ರೈತ ನೀನೇ ದೈವ, ನೀನೇ ನಮ್ಮ ಜೀವ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ರೈತ ನೀನೇ ದೈವ, ನೀನೇ ನಮ್ಮ ಜೀವ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ಮಣ್ಣಿನ ಮಗನು ಅವನು, ಹೊನ್ನಿನ ಗುಣದ ಭಾವವು, ಲೋಕದ ಒಡೆಯ ಅವನು, ದೇವರ ಮನದ ರೂಪವು. ದುಡಿಮೆ ಒಂದೇ ಅವನ ಕಾಯಕ, ಅವನೇ ನೋಡು ನೆಲದ ನಾಯಕ. ಗದ್ದೆಯಲ್ಲಿ ಇದ್ದರೇನು ಭೂಗದ್ದುಗೆ ಆಳಬಲ್ಲ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ರೈತ ನೀನೇ ದೈವ, ನೀನೇ ನಮ್ಮ ಜೀವ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು.
ಕಷ್ಟ ನಷ್ಟ ಏನೇ ಬರಲಿ ಬೆವರು ಸುರಿಸಿ ದುಡಿವನು. ನೋವು ನಲಿವು ಏನೇ ಇರಲಿ ನಗುತ ಜೀವನ ನೂಕುವನು. ಮನದ ತುಂಬ ನೂರು ಚಿಂತೆ, ಮುಖದಿ ಮಾತ್ರ ಮಂದಹಾಸ. ಮಳೆಯ ಚಳಿಯ ಬಿಸಿಲ ನುಂಡು ಜಗಕ್ಕೆ ಅನ್ನ ಕೊಡುವನು. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ರೈತ ನೀನೇ ದೈವ, ನೀನೇ ನಮ್ಮ ಜೀವ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ಯಾರ ಹಂಗೂ ಅವನಿಗಿಲ್ಲ, ಭೂಮಿಯ ಸಂಗ ಬಿಡುವುದಿಲ್ಲ. ಕೋಟಿ ಬಂದು ಕೋಟಿ ಹೋದರು ಅವನ ದುಡಿಮೆಗೆ ಸಾಟಿ ಇಲ್ಲ. ಏಳು ಬೀಳು ಸಹಿಸಿಕೊಂಡು ಪ್ರೀತಿ ಸ್ನೇಹ ಹಂಚಿಕೊಂಡು ಎಲ್ಲರೆದೆಯ ಗೆಲ್ಲುವಾತ, ಬಿಡದೆ ಅನ್ನ ನೀಡುವಾತ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ರೈತ ನೀನೇ ದೈವ, ನೀನೇ ನಮ್ಮ ಜೀವ. ನಮ್ಮ ರೈತ ನಮ್ಮ ಉಸಿರು, ಉಣ್ಣುವಾಗ ನೆನೆಯಬೇಕು ಅವನ ಹೆಸರು. ಅನ್ನದಾತೋ ಸುಖೀ ಭವ, ಅನ್ನದಾತೋ ಸುಖೀ ಭವ, ಅನ್ನದಾತೋ ಸುಖೀ ಭವ, ಅನ್ನದ.
ಸುರೇಶ್ ಅಣ್ಣ, ನಿಮ್ಮ ಚಿಕ್ಕಪ್ಪ ಮತ್ತೆ
ಹಾಂ ಮಂಜುನಾಥ್, ರಮೇಶ್ ರಾಜು.
ರಮೇಶ್. ನೋಡಿ, ತಾವು ಆಲೂಗಡ್ಡೆ ಬೆಳೆದಿರ್ತಕ್ಕಂಥದ್ದು ತುಂಬ ಸಂತೋಷ. ಒಳ್ಳೆ ರಾಶಿ ಹಾಕಿದ್ದೀರಾ ನೀವು. ಈ ಮೊದಲು ಒಳ್ಳೆ ವ್ಯವಸಾಯದ ಕುಟುಂಬ ಅನ್ನೋದು ಇದು ತೋರಿಸ್ತಾ ಇದೆ. ನಿಮ್ಮ ಚಿಕ್ಕಪ್ಪ ಅವರು ಕೂಡ ಒಳ್ಳೆ ವ್ಯವಸಾಯ ಮಾಡೋಂಥವ್ರು.
ಹೌದು, ಮಂಜುನಾಥ್ ರಾಜು, ರಮೇಶ್ ರಾಜು.
ರಮೇಶ್ ಮಂಜುನಾಥ್ ಮತ್ತು ರಮೇಶ್ ರಾಜ್, ತುಂಬ ಸಂತೋಷ. ನೋಡಿ, ಈ ರೀತಿ ಬೆಳೆದಿದ್ದೀರಲ್ಲ, ಇದನ್ನು ಯಾವ ರೀತಿ ಮಾರ್ಕೆಟ್ಗೆ ಸಾಗಿಸ್ತೀರಾ? ನೀವೇ ಸಾಗಿಸ್ತೀರಾ ಅಥವಾ ಅವರೇ ಬಂದು ತಗೊಂಡೋಗೋ ಅಂತ?
ಇಲ್ಲ, ದಲಾಲಿಗಳೇ ಇಲ್ಲಿಗೆ ಬರ್ತಾರೆ.
ದಲ್ಲಾಳಿಗಳು ಬರ್ತಾರೆ.
ಮತ್ತೆ ಚೆನ್ನೈಗೂ ನಾವು ನಾವೇ ಹೋಗಿ ಅಲ್ಲಿ ಮಾರ್ಕೊ ಬರ್ಬೋದು.
ಹ್ಞೂ
ದಲಾಲಿಗಳು ಇವಾಗ ಮೂರ್ನಾಲ್ಕು ಜನ ಹೇಳಿದ್ವಿ, ಬರ್ತಾರೆ. ಮಧ್ಯಾಹ್ನನೂ ಬರ್ತಾರೆ, ಮತ್ತೆ ನಾಳೆನೂ ಬರ್ತಾರೆ. ಯಾರು ರೇಟು ಒಂದು ರೂಪಾಯಿ ಜಾಸ್ತಿ ಅಂದರೆ ಅವ್ರು ಕೊಟ್ಟಿರ್ತಾರೆ.
ಅಲ್ಲಲ್ಲ, ಈಗ ನೀವು ಬೆಳೆ ಬೆಳೆಯೋ ಕಾಲಕ್ಕೆ ರೇಟ್ ಕಡಿಮೆ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹಾಂ ಹೌದು, ಅನ್ನಿಸ್ತಾ ಇದೆ.
ಯಾಕಂತ ಹೇಳಿದ್ರೆ ನೋಡಿ, ರೈತರು ಬೆಳೆ ಕೈಗೆ ಫಸಲು ಚೆನ್ನಾಗಿ ಬರೋ ಕಾಲಕ್ಕೆ ಅಲ್ಲಿ ಮಾರ್ಕೆಟಲ್ಲಿ ಕಡಿಮೆ ದರಕ್ಕೆ ನಿಗದಿ ಮಾಡ್ಕೊಳ್ತಾರೆ.
ಕಡಿಮೆ ರೇಟ್ ಆಗುತ್ತೆ. ಈ ಹದಿನೈದು ದಿನ ಹಿಂದ್ಗಡೆ ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ಇತ್ತು, ಏನೋ ನಲವತ್ತೆರಡು ಕೆ ಜಿ ಮೂಟೆ.
ಓ, ಮೂಟೆ
ಇವಾಗ ಬರೋಷ್ಟೊಳಗೆ ಆರುನೂರೈವತ್ತು ಏಳ್ನೂರು ರೂಪಾಯಿಗೆ ಬಂದಿದೆ.
ಒಳ್ಳೆ ಬೆಳೆ ಬಂದಿದೆ.
ಒಳ್ಳೆ ಬೆಲೆ, ಮೂರು ತಿಂಗಳ ಬೆಳೆ. ನಾವು ಹಾಕಿದಾಗ ಇದು ಮೂರುವರೆ ಸಾವಿರ ನಾಟಿ ಮಾಡಿದ್ದು, ಏನೋ ಒಂದು ಮೂಟೆ ಬಿತ್ತನೆ ಮೂರುವರೆ ಸಾವಿರ ನಾವು ಬಿತ್ತನೆ ಮಾಡಿ ಮಿನಿಮಮ್ ಇದಕ್ಕೆ ಒಂದು ಮೂರು ಲಕ್ಷ ಖರ್ಚು ಬಂದಿದೆ, ಮೂರು ಮೂರುವರೆ ಲಕ್ಷ ಬಂದಿದೆ.
ಹಾಂ ಹ್ಞೂ ಹ್ಞೂ
ಇವಾಗ ಮಿನಿಮಮ್ ನಮ್ಮ ಅಂದಾಜು ಪ್ರಕಾರ ಇವಾಗ ಇದು ಮೂರುವರೆ ಎಕರೆ ಇದೆ.
ಹ್ಞೂ
ಮೂರುವರೆ ಎಕರೆ ಮಿನಿಮಮ್ ಸಾವಿರ ಮೂಟೆ ಮೇಲೆ ಆಗುತ್ತೆ.
ಹ್ಞೂ
ಸಾವಿರ ಮೂಟೆ ಅಂದರೂ ಕೂಡ ಇವಾಗ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಅಂದರೂ ಕೂಡ ಒಂದು ಏಳು ಲಕ್ಷ, ಏಳುವರೆ ಲಕ್ಷ, ಮೂರುವರೆ ಲಕ್ಷ. ಆದರೆ ಇದು ಯಾವಾಗೂ ಇದೇ ರೀತಿ ಇರಲ್ಲ. ಇವಾಗ ಏಳ್ನೂರು ರೂಪಾಯಿ ಅಂತ ಇದ್ದಾರೆ, ನಾಳೆ ಏನಾಗ್ಬೋದೋ ಗೊತ್ತಾಗಲ್ಲ ರೇಟು. ಆದರೆ ಇದು ಲಾಟ್ರಿ
ಲಾಟ್ರಿ ಸಿಸ್ಟಮ್, ಇದೊಂಥರ ರೈತರಿಗೆ ಲಾಟ್ರಿ ಆಗ್ಬಿಡ್ದಂಗೆ.
ಲಾಟ್ರಿ. ಈ ಟಮಾಟನೂ ಅಷ್ಟೇ, ಇವಾಗ ಮುಂಚೆ ಎಲ್ಲ ಟಮಾಟ ಮಾಡಿದ್ವಿ, ಒಂದು ಐವತ್ತು ಸಾವಿರ ಸಸಿ ನಾಟಿ ಮಾಡಿ ಒಂದು ಏಳುವರೆ ಎಂಟು ಎಕರೆಯಲ್ಲಿ ಮಾಡಿದ್ವಿ. ಅದರಲ್ಲೂ ಕೂಡ ನಮಗೇನು ಅಷ್ಟಕ್ಕಷ್ಟೇ ಬಂದಿದ್ದು, ಲಾಸ್ ಇನ್ನು ಕೈಯಿಂದನೇ ಹೋಯ್ತು. ಅದ್ರ ಮುಂಚೆನೂ ಮಾಡಿದ್ವಿ. ಮತ್ತು ಬದನೆಕಾಯಿ ಮಾಡಿದ್ವಿ, ಮತ್ತು ಬಂದು ಹಸಿ ಮೆಣಸಿನ್ಕಾಯಿ ಮಾಡಿದ್ವಿ, ಮತ್ತು ಅವರೆಕಾಯಿ ಮಾಡಿದ್ವಿ, ಮತ್ತು ತೊಗರಿ ಮಾಡಿದ್ವಿ, ಮತ್ತು ಇದು ಭತ್ತನೂ ಮಾಡಿದ್ವಿ. ಅದು ಮನೆಗೆ ಯೂಸ್ ಮಾಡ್ತಾಯಿದ್ವಿ ಭತ್ತ ಎಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕಿದ್ವಿ, ಅದು ಕೂಡ ರೇಟ್ ಇಲ್ಲ. ಖಾಲಿ ಎರಡು ಎಕರೆ ಮೂವತ್ತು ಸಾವಿರ ಕೊಟ್ಟಿದ್ವಿ, ಅದು ಖರ್ಚೇ ಅರವತ್ತು ಸಾವಿರ.
ಈಗ ಕೇಂದ್ರ ಸರ್ಕಾರದ ಒಂದು ಹೊಸ ಒಂದು ಯೋಜನೆ ನಿಮ್ಗೆ ಗೊತ್ತು.
ಗೊತ್ತು,
ಏಕಂತ ಹೇಳಿದ್ರೆ F O C farmers product company ಅಂತ ಬರ್ತಾ ಇದೆ.
ಕಂಪ್ನಿ ಕರೆಕ್ಟು,
ಇದು ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವ್ರ ಸರ್ಕಾರ ಹೊಸದಾಗಿ ರೈತರಿಗೆ ಅನುಕೂಲ ಆಗಲಿ ಅಂತ ತಂದಿರತಕ್ಕಂಥದ್ದು.
ನಿಜ ನಿಜ.
ಇದ್ರ ಮುಖಾಂತರ ನೀವು ಒಂದು ಕಂಪ್ನಿ ಥರ ಷೇರುದಾರರಾಗಿ ರೈತರೆಲ್ಲ ಸೇರಿ ನೇರವಾಗಿ ಇಲ್ಲಿ ಬೆಳೆದಂಥ ಪ್ರತಿಯೊಂದು ಫಸಲನ್ನು ನೇರವಾಗಿ ಎಲ್ಲಿ ಬೆಳೆ ಎಲ್ಲಿ ರೇಟ್ ಇದೆಯೋ ಆ ಭಾಗಕ್ಕೆ ಹೋಗೋಂಥ ವ್ಯವಸ್ಥೆ ಇದೆ.
ಹ್ಞೂ
ಈಗೆಲ್ಲ ಆನ್ಲೈನ್ ಸಿಸ್ಟಮ್, ಪ್ರಪಂಚ ಏನೋ ನಾವು ಕಣ್ಣಲ್ಲಿ ಮುಂದೆ ಇಟ್ಕೊಂಡು ನೋಡ್ಬೋದು.
ನಿಜ ನಿಜ ನಿಜ
ಇಲ್ಲಿ ನಿಮ್ಗೆ ಹದಿನಾಲ್ಕು ರೂಪಾಯಿ ಬರ್ತಾ ಇದೆ ಆಲೂಗಡ್ಡೆ, ಅಲ್ಲಿ ಎಂಬತ್ತು ರೂಪಾಯಿ ಹೋಗ್ತಾ ಇದೆ. ಡೆಲ್ಲಿ ಕಡೆ ಇವತ್ತು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಹೋಗ್ತಾ ಇದೆ. ಈ ಸರಕನ್ನು ಅಲ್ಲಿ ಸಾಗಿಸುವಂಥದ್ದು ವ್ಯವಸ್ಥೆಗಳು ಕೂಡ ಇದ್ದಾವೆ. ಆದರೆ ನೀವ್ಯಾಕೆ ಅವಸರ ಪಟ್ಟು ಇದನ್ನು ಇಲ್ಲೇ ಯಾರಿಗೋ ಒಬ್ಬರಿಗೆ ದಳ್ಳಾಳಿ ಕೈ ಕೊಟ್ಬಿಟ್ಟು ಕೈ ಸುಟ್ಕೊಂಡು ಬ ಹೊಟ್ಟೆ ಮೇಲೆ ಬಟ್ಟೆ ಹಾಕ್ಕೊಂಡಂಗೆ ರೈತರು ನೀವು ಹಿಂಗೆ ಮಾಡ್ಕೊಳ್ತಿರಲ್ಲ. ನಿಮಗೆಲ್ಲ ಯೋಜನೆಗಳು ಗೊತ್ತಿದೆ. ನೀವು ಭಾರತೀಯ ಜನತಾ ಪಕ್ಷ ತಾಲೂಕು ಅಧ್ಯಕ್ಷರಾಗಿ ಇವಾಗಲೇ ಕೆಲಸ ಮಾಡಿದ್ದೀರಿ.
ಕ
ಯಾಕಂತ ಹೇಳಿದ್ರೆ ಈ ರೀತಿ ಅರಿವಿಲ್ಲ, ಅರಿವಿಲ್ಲದೆ ಇರೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳು ನಾವು ಎದುರಿಸ್ಬೇಕಾಗಿದೆ.
ಕರೆಕ್ಟ್ ಕರೆಕ್ಟ್ ನಿಜ ನಿಜ ಇದೆ.
ಇಷ್ಟೊಂದು ಕೂಲಿಯವರು ಬಂದಿದ್ದಾರೆ. ಒಬ್ಬೊಬ್ಬ ಕೂಲಿಗೆ ಮಿನಿಮಮ್ ಅಂದರೆ ಐನೂರು ಆರುನೂರು ರೂಪಾಯಿ ಕೊಡಬೇಕು.
ಐನೂರು ಆರುನೂರು ರೂಪಾಯಿ.
ಈಗಾಗಲೇ ಈ ಫಸಲು ಹಾಕಿರುವಂಥ ನಾಲ್ಕು ಎಕರೆ ಐದು ಎಕರೆಯಲ್ಲಿ ನೀವು ಹಾಕಿರ್ತಕ್ಕಂಥ ಬಂಡವಾಳ ಸುಮಾರು ಆರು ಏಳು ಲಕ್ಷ ರೂಪಾಯಿವರೆಗೂ ನಿಮ್ಮದು ಪೂರ್ತಿ ಇಲ್ಲೇ ಸರೋಗ್ತದೆ. ಇಲ್ಲಿ ಬಂದಿದ್ದನ್ನು ಇಲ್ಲೇ ಮಾರಿಕೊಂಡು ಅವ್ರು ಕೊಟ್ಬಿಟ್ಟು ನೀವು ಬರೀ ಕೈಯಲ್ಲಿ ಹೋಗ್ಬೇಕು.
ಇವಾಗ ಕ ನಿಜ ನಿಜ ನಿಜ.
ಈ ರೀತಿ ವ್ಯವಸ್ಥೆ ಇರೋದ್ರಿಂದ ಈ ರೀತಿ ಅದು ಆಗಬಾರ್ದು. ಇದೊಂದು ರೈತರು ಬೆಳೆದಂಥ ಬೆಳೆಗೆ ರೈತನೇ ದರ ನಿಗದಿ ಮಾಡುವಂಥ ವ್ಯವಸ್ಥೆ ಆಗಬೇಕು.
ದರ
ಆ ರೀತಿ ಆಗ್ಬೇಕಂತ ಹೇಳಿದ್ರೆ ಇವತ್ತು ನಮ್ಮ ಫುಡ್ಡು ಏನು ಏನು ಕಂಪನಿಗಳು ನಿರ್ಮಾಣ ಮಾಡ್ಕೋಬೇಕು ರೈತರು.
ನಿಜ.
ಈಗ ಅಂಬಾನಿ, ಆದೋನಿ ಅವರು ಕಂಪನಿಗಳು ಮಾಡ್ಕೊಂಡಿದಾರಲ್ಲ, ಆ ರೀತಿ ರೈತರು ಕಂಪನಿ ನಿರ್ಮಾಣ ಮಾಡಿಕೊಂಡ್ರೆ ಯಾವಾಗ ನೀವು ಬೆಳೆದಂಥ ಬೆಳೆಗೆ ನೀವೇ ನಿಗದಿ ಮಾಡಿ ನಿಮ್ಮ ಸರಕು ಎಲ್ಲಿ ಬೆಳೆ ಇದೆಯೋ ಅಲ್ಲಿ ಹೋಗಿ ಸಾಗಿಸುವಂಥ ವ್ಯವಸ್ಥೆಗಳು ಇದ್ದಾವೆ.
ಹಾಂ
ಇವತ್ತು ಎಲ್ಲ ವ್ಯವಸ್ಥೆಗಳು ಟ್ರಾನ್ಸ್ಪೋರ್ಟ್ಗಳಲ್ಲಿ ರಾ ವಾಜಪೇಯಿ ಅವರು ಅಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಈ ದೇಶದಲ್ಲಿ.
ನಿಜ ನಿಜ.
ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಆಗಿದೆ.
ಜರಮನ
ಇಷ್ಟೆಲ್ಲ ಇದ್ದರೂ ಕೂಡ ರೈತರು ಈ ರೀತಿ ಮೌಢ್ಯಕ್ಕೋ ಮೋಸಕ್ಕೋ ಒಳಗಾಗ್ತಾ ಇರ್ತಕ್ಕಂಥದ್ದು ತುಂಬ ನೋವಿನ ವಿಚಾರ.
ನೋ ನೋ.
ಇದನ್ನು ನಾವು ರೈತರಿಗೆ ಅರಿವು ಮೂಡಿಸ್ಬೇಕಾಗ್ತದೆ ಈ ದಿಕ್ಕಲ್ಲಿ. ಅಂಥದ್ದಕ್ಕಾಗಿ ನೀವು ಸ ರೈತರು ಸಂಘಟನೆಯ ವಿಚಾರಗಳು, ಸಂಘಟನೆಯೊಂದಿಗೆ ಕೈ ಜೋಡಿಸಿ ಸದಾ ರೈತರೊಂದಿಗೆ ಸಂಪ ರೈ ಸಂಘಟನೆಯೊಂದಿಗೆ ಸಂಘಟನೆಯೊಂದಿಗೆ ನಿಮ್ಮ ಸಂಪರ್ಕ ಇದ್ದರೆ ಕೆಲವೊಂದು ಮಾಹಿತಿಗಳು ಲಭ್ಯ ಇದೆ. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಇವತ್ತು ಗೊತ್ತಿದ್ರೂ ಕೂಡ ನಾವು ಆ ದಿಕ್ಕಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋ ನೋವು ನಿಮ್ಮ ಬೆಳೆ ನೋಡಿದ್ರೆ ಮತ್ತು ಈ ರೈತಾಪಿ ವರ್ಗ ನೋಡಿದ್ರೆ ಆ ರೀತಿ ಅನಿಸ್ತಾ ಇದೆ. ಈ ರೀತಿ ಬೆಳೆಗಳನ್ನು ಎಲ್ಲೋ ದಳ್ಳಾಳಿಕೋರರಿಗೆ, ಕಳ್ಳಕಾಕರಿಗೆ ಈ ರೀತಿ ಅವಸರ ಪಟ್ಟು ಮಾರೋದ್ರಿಂದ ರೈತ ಅಪಾರ ನಷ್ಟ ಹೊಂದಿದ್ದಾನೆ. ಇದಕ್ಕಾಗಿ ಭಾರತೀಯ ಕಿಸಾನ್ ಸಂಘ ಏನು ಕೇಂದ್ರ ಸರ್ಕಾರ ಯೋಜನೆಗಳು ಕೊಟ್ಟಿದೆ, ಏನು ಅದರ ಒಂದು ಉಪಯೋಗಿಸ್ಕೊಂಡು ನೀವು ಬೆಳೆದಂಥ ಬೆಳೆಗಳಿಗೆ ಎಲ್ಲಿ ಬೆಲೆ ಸಿಗ್ತದೆ, ಎಲ್ಲಿ ನಿಗದಿತವಾದ ಬೆಲೆ ಇದೆ, ಈಗ ಡೆಲ್ಲಿ, ಪಂಜಾಬು ಮತ್ತು ಒರಿಸ್ಸಾ ಮತ್ತು ಉತ್ತರ ಪ್ರದೇಶ ನಾನಾ ಭಾಗಗಳಲ್ಲಿ ಈ ಸರಕು ಹೋಗೋದ್ರಿಂದ ಅಲ್ಲಿನ ಬೆಲೆಗೆ ಒಳ್ಳೆ ಬೆಲೆ ಸಿಕ್ಕಿ ಒಳ್ಳೆ ಆದರ್ಶ ರೈತರಾಗಿ ಮುಂದೆ ಇಂಥ ವ್ಯವಸಾಯ ಮಾಡೋದಕ್ಕೆ ಏನೋ ಇನ್ನೂ ಉತ್ತೇಜನ ಸಿಗ್ತದೆ. ಆ ದಿಕ್ಕಲ್ಲಿ ಭಾರತೀಯ ಕಿಸಾನ್ ಸಂಘ ನಿಮಗೆ ಸೊಪ್ಪು ಸಂಪೂರ್ಣವಾಗಿ ಬೆಂಬಲ ಕೊಡ್ತದೆ. ನಮ್ಮ ಸಂಘಟನೆಯಿಂದ ಆ ಕಾರ್ಯಕ್ರಮಗಳು ಮುಂದಿನ ದಿವಸಗಳಲ್ಲಿ ರೂಪಿಸ್ತೀವಿ ಅನ್ನೋ ಒಂದು ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನಿಮ್ಮನ್ನು ತುಂಬ ಗೌರವಪೂರ್ವಕವಾಗಿ ಅಭಿನಂದಿಸ್ತೀನಿ.